ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Paru Sihi Manasu YouTube ಚಾನಲ್ಗೆ ಸ್ವಾಗತ.
ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, 800 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಾಗ ನಾನು thanks ಹೇಳೋದಕ್ಕೆ ಬರಲಿಲ್ಲ. ಬಟ್ 900 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾಯಿದೆ ನನ್ನ ಯೂಟ್ಯೂಬ್ ಚಾನಲ್ಲು. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ subscribe ಮಾಡಿ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ತುಂಬ ಹೃದಯದ ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಲಾಗ್ ಮಾಡ್ತಾ ಇರೋದ್ರಿಂದ ಬಿಡು ಸಿಕ್ಕಾಗ ಒಳ್ಳೊಳ್ಳೆ ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ವಿಡಿಯೋಗಳನ್ನು ನೋಡಬೇಕು ಅಂತ ಹೇಳಿದ್ರೆ ನನ್ನ YouTube channel Paru Sihimanassu YouTube channel subscribe ಮಾಡಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳನ್ನು ನೀವು ನೋಡ್ಬೋದು. ಹಾಗೆ ನನ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡುವ ತಮ್ಮೆಲ್ರಿಗೂ ಇನ್ನೊಂದು ಸರಿ thank you so much ಹೇಳ್ತಾ, ಇನ್ನೂ ಹೆಚ್ಚಿನ ಸಬ್ಸ್ಕ್ರೈಬರ್ ಆದ ಹಾಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಆಗುತ್ತೆ. ಇನ್ನು ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಡಬೇಕು, ಒಳ್ಳೊಳ್ಳೆ ಮಾಹಿತಿಗಳನ್ನು ಕೊಡಬೇಕು ಅಂತ ಹೇಳಿ, ಹಾಗೆ ಇನ್ನೂ ಹೆಚ್ಚಿನ ಸಪೋರ್ಟ್ ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಹಾಗಾಗಿ ನಿಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಖುಷಿ ಆಗ್ತಾಯಿದೆ 900 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ತಾ ಇರೋದು. Thank you so much. ಹಾಗೆ ಇನ್ನೊಂದು ವಿಡಿಯೋನ ಹಾಕ್ತಾ ಇದ್ದೀನಿ ಇದ್ರ ಜೊತೆ. ಆ ವಿಡಿಯೋನ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಸಪೋರ್ಟ್ ಬೇಕಾಗಿದೆ. ಎಲ್ರಿಗೂ ಧನ್ಯವಾದ.
ಹಾಗೆ ನಾನು ಮನೆ ಹತ್ತಿರ ಇರ್ತಕ್ಕಂಥ ಪಾರ್ಕಿಗೆ ವಾಕಿಗೆ ಹೋಗೋಣ ಅಂತ ಹೊರಟೆ. ತುಂಬ ಸ್ವಲ್ಪ ದೂರ, ಬಟ್ ಯಾಕೋ ಹುಷಾರಿಲ್ಲ ಅಂತ ಹೇಳಿ ಆಟೋದಲ್ಲೇ ಹೊರಟೆ. ಬೆಂಗಳೂರಲ್ಲಿ ಒಂದು ಆಟೋದಕ್ಕೆ ಪೆಟ್ರೋಲ್ ಹಾಕ್ಸೋಬೇಕು ಅಂತ ಹೇಳಿದ್ರು, ಗಾಡಿಗೆ ಎಣ್ಣೆ ಹಾಕ್ಸ್ಕೋಬೇಕು ಅಂದರೂ ಒಂದು ಹಾಫ್ ಆ್ಯನ್ ಅವರ್ ಬೇಕು. ಹಾಗೆ ಬಂದೆ ನಾನು. ಬಟ್ ತುಂಬ ಇದು ನೋಡಿ ನಮ್ಮ ಏರಿಯಾ ಎಷ್ಟು ಚೆನ್ನಾಗಿ ಕಾಣುತ್ತೆ, ಫ್ರೆಶ್ ವರ್ಡ್, ತುಂಬ ತರಕಾರಿಗಳು ಒಳ್ಳೆ ಫ್ರೆಶ್ ಆಗಿ ಸಿಗುತ್ತೆ, ಚೆನ್ನಾಗಿದೆ. ಇಲ್ಲಿ ವಾತಾವರಣ ತುಂಬಾ ಚೆನ್ನಾಗಿದೆ. ನಮ್ಮ ಮನೆ ರೂಮ್ ಹತ್ರ ಈವ್ನಿಂಗು ವಾಕ್ ಹೋಗೋಣ ಅಂತ ಹೇಳಿ ಹೊರಟೆ, ಎಲ್ಲೂ ಓಡಾಡೋದೇ ಇಲ್ಲ ಅಂತ ಹೇಳಿ. ಇಲ್ಲಿ ವಾತಾವರಣ ತುಂಬಾ ಚೆನ್ನಾಗಿದೆ ಈವ್ನಿಂಗ್ ನೋಡೋದಕ್ಕೆ. ಅತಿ ದೊಡ್ಡ ಪಾರ್ಕು, ಇಲ್ಲಿ ಮಕ್ಕಳೆಲ್ಲ ಆಟ ಆಡೋದಕ್ಕೆಲ್ಲ ಬರ್ತಾರೆ. ಆಲ್ರೆಡಿ ನಾನು ಇದರದ್ದು ವಿಡಿಯೋ ಮಾಡಿದ್ದೀನಿ, JP park ಅಂತ ಹೇಳಿ. ಅದನ್ನು ಬೇಕಾದರೆ ನೀವು ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಪಾರ್ಕು, ತುಂಬ ವಿಶಾಲವಾಗಿರುತ್ತೆ. ಈವ್ನಿಂಗ್ ಹೋಗೋದಕ್ಕೆ ತುಂಬ ಖುಷಿ ಇರುತ್ತೆ. ಇದು ಮತ್ತಿಕೆರೆ ಕೆರೆ ಇದು ನನಗೆ ತುಂಬ ಇಷ್ಟ ಆಯಿತು ಈವ್ನಿಂಗ್ ಇದು ನೋಡೋದಕ್ಕೆ.
ಒಂದು ರೌಂಡ್ ಪಾರ್ಕ್ ಸುತ್ತರ್ದು ಈ ಒಂದು ಕೆರೆ ಹತ್ರ ಬಂದು ನಿಂತ್ಕೊಂಡ್ರೆ ಇಲ್ಲಿ ಫಿಶ್ ಎಲ್ಲ ಇದ್ವು. ಫಿಶ್ ಇವಾಗಿಲ್ಲ. ಏನು ತುಂಬ ಏನು ಕೆಲಸಗಳು ನಡೀತಾ ಇದೆ. ಪಾರ್ಕ್ ಅತಿ ದೊಡ್ಡವಾಗಿ ತುಂಬ ಚೆನ್ನಾಗಿದೆ. ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಈ ಕೆರೆಯಲ್ಲಿ ಮೀನುಗಳಿದ್ವು, ಅದನ್ನು ನೋಡೋಣ ಅಂತ ಹೇಳಿ ನಿಂತ್ಕೊಂಡ್ರೆ ಒಂದು ಮೀನು ಕಾಣ್ತಾ ಇಲ್ಲ. ತುಂಬ ದೊಡ್ಡ ದೊಡ್ಡ ಮೀನುಗಳಿದ್ವು ಫಸ್ಟು. ಇವಾಗ ಅವರು ಏನು ತುಂಬ ಚೇಂಜಸ್ ಮಾಡ್ತಾ ಇರೋದ್ರಿಂದ ಅಲ್ಲಿಲ್ಲ. ಈವ್ನಿಂಗ್ ಆಗಿರೋದ್ರಿಂದ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ಒಂದು ವಾತಾವರಣವನ್ನು ನೋಡೋದಕ್ಕೆ ತುಂಬ ಖುಷಿ ನನಗೆ. ಈವ್ನಿಂಗ್ ಟೈಮಲ್ಲಿ ಈ ರೀತಿ ವಾತಾವರಣ ನೋಡೋದಕ್ಕೆ ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ವಾಕ್ ಬಂದು ಇದನ್ನು ನೋಡಿ, ಇಲ್ಲೇ ಪಕ್ಕದಲ್ಲಿ ನೋಡಿ ಹೆಣ್ಮಕ್ಳೆಲ್ಲ ವ್ಯಾಯಾಮ ಎಲ್ಲ ಮಾಡ್ತಾ ಇದ್ದಾರೆ. ಇದು ಸಪ್ರೇಟ್ ಜಾಗ ಹೆಣ್ಮಕ್ಳಿಗೆ ವ್ಯಾಯಾಮ ಮಾಡೋದಕ್ಕೆ. ತುಂಬ ಲೇಡೀಸು, ತುಂಬ ವಯಸ್ಕರು ಎಲ್ಲರೂ ಬಂದಿರ್ತಾರೆ. ತುಂಬ ಕಾಡು ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ಈವ್ನಿಂಗು ನನಗೆ ಬೇಜಾರಾದಾಗೆಲ್ಲ ಇಲ್ಲಿ ಬರ್ತಾ ಇರ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಹೆಣ್ಮಕ್ಳು ಎಲ್ಲರೂ ವಾಕ್ ಮಾಡ್ತಾ ಇರ್ತಾರೆ. ಹೆಲ್ತ್ ಇಂಪಾರ್ಟೆಂಟು. ಹಾಗೆ ಬರುವಾಗ ನಾನು ಇದು ಕೇರಳ ಅವ್ರದ್ದು ಬನಾನಾ ಸ್ವೀಟ್, ಇದು ನಂಗೆ ತುಂಬ ಇಷ್ಟ. ಈ ಸ್ವೀಟ್ ನಂಗೆ ತುಂಬ ಇಷ್ಟ, ಹಾಗೆ ತೊಗೊಂಡು ಬಂದೆ. ಇವತ್ತಿನ ವಿಡಿಯೋ ನಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾನು ಯಾವಾಗಲೂ ವಡೆ ತೊಗೊಳ್ತೀನಿ, ಅದು ಬನಾನಾದೊಂದು ಸ್ವೀಟ್ ತೊಗೊಳ್ತೀನಿ, ಅದು ಇಷ್ಟ, ಅದು ತೊಗೊಂಡು ನಾನು ಬಂದೆ. Thank you so.